ಅಷ್ಟು ಅವಧಿ ಮಾಡಿ ಹೊರಟೋಗ್ರಿ, ನಾವೇನು ಕೇಳಲ್ಲ. ಏನ್ರಿ, ಭಾಳ ಕಂಪ್ಲೇಂಟ್ ಇದೆ. ನಾನು ಎಷ್ಟು ಸರಿ ಬಂದಾಗ ಹೇಳಿದ್ದೀನಿ ನಿಮಗೆ, ಇಲ್ಲ ಸರ್ ಬರ್ತೀನಿ ಸರ್, ಸರ್ ಮಾಡ್ಕೊತೀನಿ ಸರ್ ಅಂತೇಳಿ.
ಅಲ್ಲ, ಎಷ್ಟೊತ್ತಿಂದ ಎಷ್ಟು ಗಂಟೆ ಸರ್ ಟೈಮ್?
ಸರ್ 9ರಿಂದ 4.
ಎಷ್ಟೊತ್ತಿಗೆ ಬರ್ತಾರಪ್ಪ?
12 ಗಂಟೆ.
12 ಗಂಟೆ, 11. ಏನಣ್ಣ?
12 1 ಗಂಟೆನೂ ಆಗುತ್ತೆ ಒಂದೊಂದ್ಸಲ.
12 1 ಗಂಟೆ. ಕ್ಲೋಸ್ ಎಷ್ಟೊತ್ತಿಗರಪ್ಪ?
3 ಗಂಟೆ. 3 ಗಂಟೆ.
ಆಯ್ತು ಸರ್.
ಇದು ಬೇಕಾ ಇದೆಲ್ಲ?
ನಿಮ್ಮ ARM ಅಲ್ಲ, ARS fund ಎಷ್ಟು ಬರುತ್ತೆ ವರ್ಷಕ್ಕೆ ನಿಮ್ಗೆ?
ಇದೆಲ್ಲ ಅದೆಲ್ಲ ಬಿಡ.
ಅಲ್ಲ ಸರ್, ಒಂದ್ ಬಲ್ಬ್ ಹಾಕಿಲ್ಲ ಕಣ, ನೈಟ್ ನೋಡ್ಬಾರಣ, ಶೌಚಾಲಯ ತೊಳ್ಸಿಲ್ಲ, ರಾತ್ರಿ ಹೊತ್ತು ಎಲ್ಲ ಹೋಗ್ತಾರೆ.
ಒಂದ್ ಮುಂದ್ಗಡೆ ಒಂದ್ ಬಲ್ಪ್ ಇಲ್ಲ ಸರ್, ಒಂದ್ಗಡೆ
ನೆನ್ನೆ ನಾನೇ ಪೇಷಂಟ್ ಕರ್ಕೊಂಬಂದೆ, ಫುಲ್
5 ಗಂಟೆಗೆ ಕ್ಲೋಸ್
ಒಂದ್ ಮುಂದ್ಗಡೆ ಒಂದ್ ಬಲ್ಪ್ ಇಲ್ಲ ಸರ್.
ಸೀರಿಯಸ್ ಪೇಷಂಟ್ ಅಂದ್ರೆ ಫುಲ್ ವಿಡಿಯೋ ಎಲ್ಲಾರ್ಗೂ ಕಳ್ಸಿದೀನಿ.
ಆಯ್ತು ಸರ್.
ಫುಲ್ ಸೀರಿಯಸ್ ಪೇಷಂಟ್, ಲೈಟೇ ಇಲ್ಲ, ಲೈಟೇ ಇಲ್ಲ ಕಾರಣ,
ಈಗ ಸಂಜೆ 6 ಗಂಟೆ ಲೈಟ್ ಆಫ್ ಮಾಡ್ರೆ ಆಸ್ಪತ್ರೆ ಇಲ್ಲೇ ಹುಡುಕ್ಬೇಕಾಗತ್ತೆ. ಅಲ್ಲಿ
ಏನ್ರಿ ನೀವು ನೋಡಿರೋದೇನು?
ಲೈಟೇ ಇಲ್ಲ.
ಆಸ್ಪತ್ರೆ ಹುಡುಕ್ಬೇಕಾಗ್ತದೆ ಜನ ಬಂದು.
ನಿಮ್ ಗಮನಕ್ಕೂ ಬಂದಿದೆ, ನಿಮ್ ಗಮನಕ್ಕೂ ಸುದ್ದಿ ರಿಪೋರ್ಟರ್ ಕೈಲಿ ಫೋನ್ ಮಾಡ್ಸಿದೀನಿ, ಪ್ರದೀಪ್ ಅವ್ರ ಕೈಲಿ. ಯಾಕೆ ಕ್ರಮ ತಗೊಂಡಿಲ್ಲ?
ಸರ್ ಇವಾಗ ARS amount ಏನು ಬರುತ್ತೆ, ಇಲ್ಲಿ ARS committee ಇರುತ್ತೆ. ARS committee members ಏನಿದ್ದಾರೆ ಇವ್ರು ಕೂತ್ಕೊಂಡು ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ ಹಿಡಿದು ಇಲ್ಲಿ ಸದಸ್ಯರೆಲ್ಲ ಇರ್ತಾರೆ ಸರ್.
ಸರ್, ಅದನ್ನ ಏನೇನ್ ಮಾಡಿದೀರ ಅಂತ ಕೇಳ್ತಾ ಇದೀನಿ ನಾನು.
ಮತ್ತೆ ಇಲ್ಲಿ ಲೋಕಲ್ ಇವರು ಅಫಿಷಿಯಲ್ಸ್ ಏನೇನಿದ್ದಾರೆ ಇವರು ಎಲ್ಲ ಇವರೇ ತೀರ್ಮಾನ ತಗೊಳ್ಳೋಂಥದ್ದು, ಇದು ನಾವು ತೀರ್ಮಾನ ತಗೊಳ್ಳೋಂಥದ್ದಲ್ಲ. ಸರಿ ಆಯ್ತು, ಈಗ ಅಕಸ್ಮಾತ್
ಈಗ ಸರ್ ಅದನ್ನ ಅವ್ರ ತಂತ್ರ ನೀವು ತಂದ್ರೆ ಯಾರ ತಾಳ್ಲೇಬೇಕಲ್ವಾ sir?
ಯಾರು ತಗೊಂಡ್ಲಿ ಅಲ್ವಾ Sir? One ಒಳ್ಳಿ 24 hours duty ಇದೆ ಅಲ್ವಾ, ಎಲ್ಲಿ ಮಾಡ್ತಿದಾರ ಡ್ಯೂಟಿ ಹೇಳಿ?
ಹಾಸ್ಪಿಟ್ಲೇ ಮುಚ್ಚಿಸ್ಬಿಡಿ ಸರ್, ಬೇಡ ಅತ್ಲಾಗೆ
24 ಅವರ್ಸ್ ಡ್ಯೂಟಿ ಅಂದ್ರೆ ಈಗ
ಹಾಸ್ಪಿಟಲ್ ಮುಚ್ಚಿಲ್ಲ ಆದ್ರೆ ಆಲೆ ಈ ತರ ಯಾಕೆ ಮಾಡ್ಬೇಕು
ಹಾಸ್ಪಿಟ್ಲ್.
24 hours duty ಇಲ್ಲ,
24 ಅವರ್ಸ್ ಡ್ಯೂಟಿ ಅಂತ ಇಲ್ಲ.
ಅಣ್ಣ? ಬೋರ್ಡ್ ತೆಗ್ದು ಹಾಕಿದಾರೆ, 24 ಅವರ್ಸ್ ಮಾಡ್ಕೊಡೋಣ.
24 ಅವರ್ಸ್ ಮಾಡ್ಕೊಡಿ ಸರ್, 24 ಅವರ್ಸ್ ಮಾಡಿ ಹೊನ್ನವಳ್ಳಿ ಹೋಗ್ಲಿಗೆ.
ನೀವು ಹೋಬ್ಳಿ ಹಿಂದುಳಿದ ವರ್ಗದ
ಅದು ಸರ್ಕಾರ ಮಾಡ್ಬೇಕು. ಒಂದು ಹೋಬಳಿ ಮಾಡಕ್ ಬರಲ್ಲ, ರಾಜ್ಯಕ್ಕೆ ಮಾಡ್ಬೇಕು. ಅದು ಸರ್ಕಾರ ಮಾಡ್ಬೇಕು.
ಅವಾಗ ಮಾಡಿತ್ತಲ್ಲ.
ಇಲ್ಲ ಇಲ್ಲ ಸರ್, 24
ಸರ್ಕಾರ ಗಮನಕ್ಕೆ ತರ್ತೀನಿ.
ಈಗ
ಅವರ್ಸ್ ಸ್ಟಾಫ್
ಸರ್ಕಾರ ಯಾರು ಡಾಕ್ಟರ್
24/7 ಅಂತ ಒಂದು ಬೋರ್ಡ್ ಹಾಕಿದ್ರ
ಸ್ಟಾಫ್ ನರ್ಸ್ ಇರ್ತಾರೆ,
ಇದ್ದಾಗಿರೋರು,
ಟೈಮಿಂಗ್ ಪ್ರಕಾರ ಏನ್ ಮಾಡ್ಲಿ ಬಿಡೋಣ.
ಸ್ಟಾಫ್ ನರ್ಸ್
ಟೈಮಿಂಗ್ಸ್ ಇದ್ದಾಗಲೇ ಕ್ಲಿಯರ್ ಮಾಡ್ಬೋದು.
ಈಗ ಡಾಕ್ಟರ್ ಇದ್ದಾಗಿರೋರು
3 ಜನ ಸ್ಟಾಫ್ ನರ್ಸ್ ಇರ್ತಾರೆ.
ಸರಿ ಸರ್.
3 ಜನ ಡಾಕ್ಟರ್ಸ್ ಬಂದಾಗ
ಅಣ್ಣ ಮಾಡ್ಸೋಣ,
ಬಂದ ಸರ್, ಒಂದ್
ಅದು 24.
ಯಾಕೆಂದ್ರೆ ಎಲ್ಲಿಗೆ ಹೋಗ್ತಾರಣ್ಣ?
ಗ್ಲುಕೋಸ್ ಬಾಟ್ಲ್ ಹಾಕಿರೋ ಅಷ್ಟೇ, ಒಂದ್ ಇಂಜೆಕ್ಷನ್ ತಗೊಂಡ್ರು ಅಷ್ಟೇ ದುಡ್ಡು ತಗೊಂತಾರೆ.
ಹೊಸಬಣ್ಣ, ಬಳನರ್ಲು, ಆ ಕಡೆ ಮಂದೇವಳ್ಳಿ ಕಡೆ ಎಲ್ಲ
ಯಾಕೆ ತಗೊಂತಾರೆ
ಅಲ್ಲಿ ಬಡದಲ್ಲ ಒಂದು ಹಾಸ್ಪಿಟ್ಲ್
ಎಲ್ಲಿಗೆ ಹೋಗ್ತಾರಣ್ಣ?
ಹೇಳಿದಾರ
ಇಟ್ಟಿದ್ದೀವಿ.
ಎಲ್ಲಿ ಅವ್ನು 24 ಅವರ್ಸ್ ಇರಲ್ವಲ್ಲ ಅಣ್ಣ? ಸಂಜೆ ಹೊತ್ತಾದ್ರೆ ಏನ್ ಮಾಡೋದಣ್ಣ ಸರ್?
24 ಅವರ್ಸ್ ಏನಕ್ಕೆ ಬರಲ್ಲ? 24 ಅವರ್ಸ್ ಇದಕ್ಕೆ
ಹಳ್ಳಿ ಸರೌಂಡಿಂಗ್ ಆಗಿ ಒಂದು
ಆಂಬುಲೆನ್ಸು ಇಲ್ಲ,
ಅಯ್ಯ
24 ಅವರ್ಸ್
ಏನಿಲ್ಲ.
ನಿಮಿಷ ತಡೆಯಪ್ಪ, ಇದಕ್ಕೆ ಡಾಕ್ಟರ್ಗಳು ಬರ್ತಿಲ್ಲ.
ಬೇಡ, ನರ್ಸ್ನೇ ಹಾಕಿ ಕೊನೆ ಪಕ್ಷ ಇಲ್ಲಿ ನಮಗೆ ಡಾಕ್ಟ್ರೇ ಬೇಡ. ಈ ತರ ಬರೋದಾದ್ರೆ ಅವಶ್ಯಕತೆನೇ ಇಲ್ವಲ್ಲ.
3 ಜನ ಸ್ಟಾಫ್.
ಆಯ್ತು, ಹೇಳಿದ್ರೆ ನಾನು ಗಮನಕ್ಕೆ ತಂದಿದ್ರೆ ಗಮನಿಸ್ತೀನಿ.
ಸರ್? ಇವಾಗ ಒಂದ್ ಏನಾರು ಒಂದ್ ಮೆಡಿಸಿನ್ ಕೊಡ್ಲಿ, ಏನಾರು ತಗೊಳ್ಳಿ, ದುಡ್ಡು ಏನಕ್ಕೆ ತಗೊಂತಾರೆ
ಓಕೆ,
ದುಡ್ಡು ಏನಕ್ಕೆ ಇಸ್ಕೋಬೇಕು ಕೇಳಿ?
ಸರ್?
ಬಾಟ್ಲ್ ಹಾಕಿರೋ ದುಡ್ಡು ಇಸ್ಕೊಂಡಿರೋ ಇಲ್ವಾ ಕೇಳಿ,
ಸಂಬಳ ಬರಲ್ವಾ?
50, 100, 20, 30 ಹಿಂಗೆಲ್ಲ ದುಡ್ಡು ಇಸ್ಕೊಂತಾರೆ, ಏನಕ್ಕೆ
ಕೇಳಿ ಎಲ್ಲಾರ್ನು ಕೇಳಿ.
ಏನ್ರಿ
ಸರ್ ಅದು?
ಏನ್ರ ಹುಡುಗರು, ಕಾಲೇಜ್ ಹುಡುಗರು ಇಸ್ಕೊಂಡಿಲ್ವೇನ್ರ?
ಹೌದು ಸರ್.
ಮಾತಾಡ್ರು.
ನಾನು ಅವ್ರು ಬಂದಲ್ಲೇ
ಅಲ್ಲ ಇರೋದನ್ನ ಸರ್, ಈಗ ರೈತರು ಕೊಟ್ಟೋಗೋದು ಎಲ್ಲ ನೋಡಿದೀವಿ ಆಚೆನೆ.
ಏ ಹೇಳಿದೆ ಬಿಡ,
ಇಲ್ಲ ಅಣ್ಣ, ಗಮನಿಸೋದ.
ಅದ್.